Hi friends, welcome back to Suha yogesh vlogs. ಎಲ್ಲರೂ ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವಾಗ ನಾನು ಅಡ್ಗೆನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೊದ್ಲೇನೆ ಚಪಾತಿ ಹಿಟ್ಟನ್ನ ಕಲಸ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಕೊಟ್ಟಿರೋ ವಾಯ್ಸ್ ಓವರ್ ಡಿಸ್ಟರ್ಬೆನ್ಸ್ ಇದೆ, ಹಾಗಾಗಿ ಮತ್ತೆ ವಾಯ್ಸ್ ಓವರ್ ಕೊಡ್ಬೇಕಾಗಿ ಬಂತು. ಇನ್ನು ಇದ್ರ ಜೊತೆಗೇನೆ ಬದ್ನೆಕಾಯಿ ಎಲ್ಲಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದ್ರೆ ದೊಡ್ಡದು ಬದ್ನೆಕಾಯಿ ಬರುತ್ತಲ್ವಾ, ಅದನ್ನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಇದಕ್ಕೆ ಮೊಟ್ಟೆ ಹಾಕಿ ಮಾಡ್ಕೊಳ್ತಾ ಇರೋದ್ರಿಂದ ಇಷ್ಟು ನಾನು ಮೀಡಿಯಂ ಸೈಜ್ ಅಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಬದ್ನೆಕಾಯಿನ. ತುಂಬಾ ರುಚಿಯಾಗಿ ಬರುತ್ತೆ. ಒಂದ್ಸಲ ನೀವು ಈ ಬದ್ನೆಕಾಯಿ ಜೊತೆಗೆ ಮೊಟ್ಟೆನ ಹಾಕ್ಬಿಟ್ಟು ಗ್ರೇವಿ ಮಾಡ್ಕೊಂಡು ನೋಡಿ, ಚಪಾತಿಗಂತೂ ಸೂಪರ್ ಆಗಿರುತ್ತೆ. ನಾನು ಮೊದ್ಲು ಸಲ ಟ್ರೈ ಮಾಡಿದ್ದು ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿ, ಇದು ನಂದೇ ಓನ್ ರೆಸಿಪಿ ಅಂತಾನೆ ಹೇಳ್ಬೋದು. ಹಾಗಾಗಿ ನಿಮ್ ಜೊತೆನೂ ಕೂಡ ಅದನ್ನ ಹೇಗ್ ಮಾಡೋದು ಅಂತ ಹೇಳಿ ಶೇರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಇನ್ನು ಅದ್ರ ಜೊತೆಗೇನೆ ಒಂದ್ ಮೂರು ಮೊಟ್ಟೆನ ನಾನು ಇಲ್ಲಿ ಬೇಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ಸೈಡ್ ಡಿಶ್ ಆಗಿ ಮೊಟ್ಟೆನ ಬೇಯಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮೊಟ್ಟೆನ ಮಡಕೆಯಲ್ಲಿ ಬೇಯಿಸ್ಕೊಳ್ತೀನಿ, ಯಾಕಂದ್ರೆ ಚೆನ್ನಾಗಿ ಬೇಯುತ್ತೆ ಅಂತ ಹೇಳಿ ನಾನು ಮಡಕೆಯಲ್ಲಿ ಮೊಟ್ಟೆನ ಬೇಯಿಸ್ಕೊಳ್ಳೋ ಅಂತದ್ದು. ಮತ್ತೆ ಇದ್ರ ಜೊತೆಗೆ ನಾನು ಲಿವರ್ನು ಕೂಡ ತರಿಸ್ಕೊಂಡಿದ್ದೀನಿ. ಇದು ಒಂದು ಮುಕ್ಕಾಲ್ ಕೆಜಿ ಅಷ್ಟಿದೆ. ತುಂಬಾ ದಿನಗಳಾಗಿತ್ತು ಅಂತೇಳಿ ನಾನು ಸ್ವಲ್ಪ ಲಿವರ್ನ ತರಿಸ್ಕೊಂಡಿದ್ದೀನಿ. ಲಿವರ್ ಗ್ರೇವಿ ಮಾಡೋಣ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ. ಈಗ ಮೊದ್ಲಿಗೆ ನಾವು ಆ ಬದನೆಕಾಯಿ ಹಾಗೆ ಮೊಟ್ಟೆಯನ್ನ ಹಾಕ್ಬಿಟ್ಟು ಪಲ್ಯನ ರೆಡಿ ಮಾಡ್ಕೊಳ್ಳೋಣ. ಹಾಗಾಗಿ ನಾನು ಗ್ಯಾಸ್ ಮೇಲೆ ಒಂದ್ ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ ಜೊತೆಗೆ ಒಂದು ಮೀಡಿಯಂ ಸೈಜ್ ಅಷ್ಟು ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಂಡು ಇದ್ರ ಜೊತೆಗೆ ಕರ್ಬೇವನ್ನ ಹಾಕೊಂಡು ಹುರ್ಕೊಂಡಿದ್ದೀನಿ. ಅಂಡ್ ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡು ಜಜ್ಜಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಂಡು ಚೆನ್ನಾಗಿ ಹುರ್ಕೊಬೇಕು. ಜಜ್ಜಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರ್ಸಿದ್ರೆ ಎಕ್ಸ್ಟ್ರಾ ಫ್ಲೇವರ್ ಬರುತ್ತೆ, ಹಾಗಾಗಿ ನಾನು ಆ ತರ ಮಾಡ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ಲಿ ಹಸಿ ವಾಸನೆ ಹೋದ್ಮೇಲೆ ಅದಕ್ಕೆ ಬದನೆಕಾಯಿ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಹಾಗೆ ಉಪ್ಪನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದಕ್ಕೆ ನಾವು ನೀರ್ನ ಬಳಸಬಾರ್ದು. ಎಷ್ಟು ಚೆನ್ನಾಗಿರುತ್ತೆ ಅಂತ ಗೊತ್ತಾ? ಈ ರೆಸಿಪಿ ನೀವು ಒಂದ್ಸಲ ಖಂಡಿತ ನೀವು ಟ್ರೈ ಮಾಡ್ಲೇಬೇಕು. ಇದು ಈ ಕಡೆ ರೆಡಿ ಆಗ್ತಾ ಇರ್ಲಿ ಅಂತ ಹೇಳ್ಬಿಟ್ಟು ನಾನು ಪಕ್ಕದಲ್ಲೇನೆ ಚಪಾತಿನ ಮಾಡ್ಕೊಳ್ತಾ ಇದ್ದೆ. ಎಲ್ಲಾ ಕೆಲ್ಸನೂ ಬೇಗ ಆಗುತ್ತೆ ಅಂತ ಹೇಳಿ ನಾನು ಯಾವಾಗ್ಲೂ ಇದೇ ತರ ಮಾಡೋದು. ಒಂದ್ ಕೆಲ್ಸ ಮಾಡ್ತಾ ಇದ್ರೆ ಇನ್ನೊಂದ್ ಕೆಲ್ಸ ಪಕ್ಕದಲ್ಲಿ ಹಾಗೇನೆ ಮಾಡ್ಕೊಂಡ್ಬಿಡ್ತೀನಿ, ಟೈಮ್ ಸೇವ್ ಆಗುತ್ತೆ ಅಂತ ಹೇಳಿ. ನಾವ್ ಒಂದೇ ಕೆಲ್ಸ ಮಾಡ್ಬಿಟ್ರೆ ಅದು ಟೈಮ್ ಜಾಸ್ತಿ ತಗೊಳುತ್ತೆ, ಹಾಗಾಗಿ ನಾನು ಈ ತರ ಮಾಡ್ಕೊಳ್ತೀನಿ. ಈ ತರ ಮಾಡ್ಕೊಳ್ಳೋದ್ರಿಂದ ಟೈಮು ಸೇವ್ ಆಗುತ್ತೆ. ಇದ್ರ ಜೊತೆಗೆ ಮಧ್ಯ ಮಧ್ಯದಲ್ಲಿ ಪಲ್ಯನ ನೋಡ್ಕೊಬೇಕಿಲ್ಲ ಅಂದ್ರೆ ತಳ ಹಿಡಿದು ಬಿಡುತ್ತೆ. ಇನ್ನ ಅದ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಈ ಕಡೆ ಚಪಾತಿನೂ ಕೂಡ ಬೇಯಿಸ್ಕೊಂಡೆ. ಇನ್ನು ಅದ್ರ ಜೊತೆಗೆ ಪಲ್ಯನೂ ಕೂಡ ಚೆನ್ನಾಗಿ ಬೆಂದಿತ್ತು. ಇದನ್ನ ನಾವು ಲೋ ಫ್ಲೇಮ್ ಅಲ್ಲಿ ಮಾಡ್ಕೊಬೇಕು, ಯಾಕಂದ್ರೆ ನೀರ್ ಹಾಕೋದಿಲ್ವಲ್ಲ. ಹಾಗಾಗಿ ಇದು ಒಂದು ನೈಂಟಿ ಪರ್ಸೆಂಟ್ ಕುಕ್ ಆದ್ಮೇಲೆ ನಾವ್ ಅದೇ ಕಡಾಯಿಗೆ ಒಂದ್ ಎರಡ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡು ಇದಕ್ಕೆನೆ ಅಚ್ಚ ಖಾರದ ಪುಡಿನ ಸೇರಿಸ್ಕೊಬೇಕು. ಸೀಸ್ಲಿಕ್ಕೆ ಹೋಗ್ಬಾರ್ದು ಈ ಖಾರದ ಪುಡಿನ.
ಎಣ್ಣೆ ಬಿಟ್ಕೊಳ್ಳೋ ತನಕ ಚೆನ್ನಾಗಿ ಎಣ್ಣೆಲಿ ಮಿಕ್ಸ್ ಆಗೋ ತನಕ ಚೆನ್ನಾಗಿ ಹುರ್ಕೊಬೇಕು. ಹುರ್ಕೊಂಡಿದ್ದಾದ್ಮೇಲೆ ಇದಕ್ಕೇನೆ ನಾನು ಎರಡು ಮೊಟ್ಟೆನ ಇಲ್ಲಿ ನಾನು ಒಡೆದ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಈ ತರ ಮಾಡೋದ್ರಿಂದ ಚೆನ್ನಾಗಿ ಮೊಟ್ಟೆ ಕುಕ್ ಆಗುತ್ತೆ ಅಂಡ್ ಹಸಿ ಸ್ಮೆಲ್ ಬರೋದಿಲ್ಲ ಅಂತ ಹೇಳಿ. ಇನ್ನು ಇದಕ್ಕೇನೆ ಒಂದ್ ಸ್ವಲ್ಪ ಉಪ್ಪು ಹಾಗೆ ಪೆಪ್ಪರ್ನ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾವ್ ಎಗ್ ಬುರ್ಜಿ ಮಾಡ್ತೀವಲ್ಲ ಅದೇ ತೀರಿ ರೀತಿ ಮಾಡ್ಕೊಬೇಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದು, ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ನಾನು ಮೊದ್ಲಿಗೆ ಟ್ರೈ ಮಾಡಿದ್ದು ಆಗ್ಲೇ ಹೇಳ್ದಂಗೆ. ಇದನ್ನ ತರ ಚೆನ್ನಾಗಿ ಹುರ್ಕೊಂಡು ಇದೆರಡನ್ನು ಸೇರಿಸಿ ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ಬುರ್ಜಿ
ಮಾಮೂಲಿಯಾಗಿ ಬದನೆಕಾಯಿನು ಮೊಟ್ಟೆನು ಚೆನ್ನಾಗಿ ಹೊಂದ್ಕೋಬೇಕು. ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ನಾನಿಲ್ಲಿ ಒಂದು ಮೀಡಿಯಂ ಸೈಜ್ ಅಷ್ಟು ಟೊಮೆಟೊನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೇನೆ ಒಂದ್ ಚಿಕನ್ ಮಸಾಲಾನ ಸೇರಿಸ್ಕೊಂಡಿದ್ದೀನಿ ಒಂದೂವರೆ ಸ್ಪೂನ್ ಅಷ್ಟು, ಒಂದ್ ಸ್ಪೂನ್ ಅಷ್ಟು ಗರಂ ಮಸಾಲ, ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಟೊಮೊಟೊ ಎಲ್ಲಾನು ಸಾಫ್ಟ್ ಆಗಿ ಬೇಯ್ಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಬೇಕಾಗತ್ತೆ. ಇನ್ನ ನಾನು ಅಷ್ಟೊತ್ತಿಗೆ ಮೊಟ್ಟೆನೂ ಕೂಡ ಬೇಯೋದಿಕ್ಕೆ ಇಟ್ಟಿದ್ನಲ್ಲ, ಅದನ್ನು ಕೂಡ ರೆಡಿ ಆಯ್ತು. ಇನ್ನು ಹಾಗೇನೆ ನಾನು ಈ ಕಡೆ ಪಕ್ಕದಲ್ಲೇನೆ ಎತ್ತಿ ಲೋ ಫ್ಲೇಮ್ ಅಲ್ಲಿ ಇಟ್ಕೊಳ್ತಾ ಇದ್ದೀನಿ, ಅದು ಕುಕ್ ಆಗ್ಲಿ ಅಂತೇಳಿ. ನಾವ್ ಹಾಕಿರೋ ಟೊಮೊಟೊ ಎಲ್ಲಾನು ಸ್ಮ್ಯಾಶ್ ಆಗಿ ಚೆನ್ನಾಗಿ ಬೇಯ್ಕೊಬೇಕು. ಈ ತರ ಮಾಡ್ಕೊಂಡ್ರೆ ನಾವು ಯಾವ್ದೇ ನೀರ್ ಹಾಕೋ ಅಗತ್ಯ ಇಲ್ಲ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಕಲರ್ಫುಲ್ ಆಗಿ ಕಾಣ್ತಾ ಇದೆ ಅಂತ ಹೇಳಿ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು. ಖಂಡಿತ ನೀವು ಒಂದ್ಸಲ ಬ್ರಿಂಜಾಲ್ ಮತ್ತೆ ಮೊಟ್ಟೆನ ಬಳಸ್ಕೊಂಡು ನೀವು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗಾಗಿ ಇನ್ನು ಅದು ಕೂಡ ರೆಡಿ ಆಯ್ತು. ಇನ್ನ ಪಕ್ಕದಲ್ಲೇ ಇವಾಗ ನಾನು ಲಿವರ್ ಗೊಜ್ಜನ್ನ ಮಾಡ್ಲಿಕ್ಕೆ ಅಂತೇಳಿ ಗ್ಯಾಸ್ ಮೇಲೆ ಒಂದ್ ಕಡಾಯಿ ಇಟ್ಕೊಂಡು ಅದಕ್ಕೇನೆ ಒಂದು ಮೂರ್ ಸ್ಪೂನ್ ಎಣ್ಣೆನ ಹಾಕ್ಬಿಟ್ಟು, ಎಣ್ಣೆ ಕಾದ್ಮೇಲೆ ಒಂದ್ ಸ್ಪೂನ್ ಆಗೋಷ್ಟು ಸಾಸಿವೆನ ಹಾಕೊಂಡಿದೀನಿ. ಒಂದ್ ಸ್ಪೂನ್ಗಿಂತನೂ ಸ್ವಲ್ಪ ಜಾಸ್ತಿ, ಅಂದ್ರೆ ಒಂದು ಚಿಕ್ಕ ಕಪ್ಪಲ್ಲಿ ಅರ್ಧ ಕಪ್ಪು ಪುದೀನ, ಒಂದ್ ಅರ್ಧ ಕಪ್ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ಹಾಗೇನೆ ಒಂದ್ ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಸೀಳ್ಬಿಟ್ಟು ಹಾಕೊಂಡಿದೀನಿ. ಇದ್ರ ಜೊತೆಗೆ ಕರ್ಬೇವಿನ ಸೊಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಅದು ಕ್ರಿಸ್ಪ್ ಆಗುತ್ತೆ, ಅಲ್ಲಿವರೆಗೂ ಹುರ್ಕೊಬೇಕಾಗುತ್ತೆ. ಇನ್ನು ಅದು ಬೆಂದಿದ್ದಾದ್ಮೇಲೆ ಜಜ್ಜಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಂಡು ಇದಕ್ಕೇನೆ ಒಂದು ಮೀಡಿಯಂ ಸೈಜ್ಗಿಂತ ದೊಡ್ಡ ಈರುಳ್ಳಿನ ತಗೊಂಡಿದ್ದೀನಿ, ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಬೇಕು. ಈರುಳ್ಳಿ ಎಲ್ಲ ಟ್ರಾನ್ಸ್ಪರೆಂಟ್ ಆಗಿ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ಹುರ್ಕೊಂಡಿದ್ ಆದ್ಮೇಲೆ ನಾವು ಲಿವರ್ನ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿರ್ತೀವಲ್ವ, ಅದನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಸ್ಕೊಂಡು ಕುದಿಸ್ಕೊಬೇಕು. ಇದು ನೀರೆಲ್ಲಾನು ಡ್ರೈ ಆಗಿರ್ಬೇಕು ಲಿವರ್ ಅಲ್ಲಿ. ನಾವು ಈ ಲಿವರಿಗೆ ಯಾವಾಗ್ಲೂನು ಜಾಸ್ತಿ ನೀರ್ ಹಾಕೋದಿಕ್ ಹೋಗ್ಬಾರ್ದು, ಯಾಕಂದ್ರೆ ಲಿವರ್ ಅಲ್ಲೇನೆ ಎಣ್ಣೆ ನೀರು ಎಲ್ಲಾನು ಬಿಟ್ಕೊಂಡ್ ಬರುತ್ತೆ. ಇದಕ್ಕೆ ಎಣ್ಣೆನೂ ಕೂಡ ಜಾಸ್ತಿ ಹಾಕ್ಬಾರ್ದು. ಇದ್ರ ಜೊತೆಗೆ ಅರಿಶಿನ ಪುಡಿ ಹಾಗೇನೆ ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಇದ್ರಲ್ಲ ನೀರ್ ಬಿಟ್ಕೊಂಡು ಈ ಚಿಕನ್ ಅಲ್ಲಿರೋ ನೀರೆಲ್ಲಾನು ಡ್ರೈ ಆಗಿ ಬರ್ಬೇಕು. ಅದು ಆ ಕಡೆ ರೆಡಿ ಆಗ್ತಾ ಇರ್ಲಿ. ಅಷ್ಟೊತ್ತಿಗೆ ನಾವು ಒಂದ್ ಮಸಾಲೆನ ತಗೊಳ್ಳೋಣ. ಒಂದ್ ಗ್ಯಾಸ್ ಮೇಲೆ ಒಂದ್ ಫ್ರೈ ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದ್ ಸ್ಪೂನ್ ಸೋಂಪು, ಒಂದ್ ಸ್ಪೂನ್ ಮೆಣಸು, ಒಂದ್ ಸ್ಪೂನ್ ಜೀರಿಗೆನ ಹಾಕೊಂಡು ಚೆನ್ನಾಗಿ ಹುರ್ಕೊಬೇಕು. ಹುರ್ಕೊಂಡಿದ್ದಾದ್ಮೇಲೆ ಹುರ್ಕೊಂಡಿದ್ ಆದ್ಮೇಲೆ ಕುಟಾಣಿ ಹಾಕ್ಬಿಟ್ಟು ಚೆನ್ನಾಗಿ ಪೌಡರ್ನ ಮಾಡ್ಕೊಬೇಕು. ನೀವು ಬೇಕಾದ್ರೆ ಮಿಕ್ಸಿಯಲ್ಲಾದ್ರೂ ಮಾಡ್ಕೊಬೋದು, ಕಡಿಮೆ ಕ್ವಾಂಟಿಟಿ ಅಲ್ವಾ, ಅದಕ್ಕೆ ನಾನು ಈ ತರ ಕುಟಾಣಿಲೇನೆ ಹಾಕ್ಬಿಟ್ಟು ಚೆನ್ನಾಗಿ ಕುಟ್ಕೊಂಡು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಇದೇ ಮೇನ್ ಮಸಾಲ ಅಂತ ಹೇಳ್ಬೋದು. ನೀವು ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ. ನಾನು ಆ ಕಡೆ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಈ ಕಡೆ ಲಿವರು ಕೂಡ ನೋಡಿ ಚೆನ್ನಾಗಿ ನೀರೆಲ್ಲ ಬಿಟ್ಕೊಂಡು ಇನ್ನೇನೋ ಡ್ರೈ ಆಗ್ಲಿಕ್ಕೆ ಬರ್ತಾ ಇದೆ. ಇಷ್ಟ ಆಗೋವರೆಗೂ ಚೆನ್ನಾಗಿ ಕುದಿಸ್ಕೊಂಡು ಇದಕ್ಕೇನೆ ಇವಾಗ ಒಂದು ಮೀಡಿಯಂ ಸೈಜ್ ಗಿಂತ ದೊಡ್ಡ ಟೊಮೆಟೊನ ಸೇರಿಸ್ಕೊಂಡಿದೀನಿ. ಸ್ವಲ್ಪ ಚಿಕನ್ ಮಸಾಲಾನ ಸೇರಿಸಿದೀನಿ, ಅಂದ್ರೆ ಒಂದ್ ಎರಡು ಸ್ಪೂನ್ ಆಗುತ್ತೆ. ಇದ್ರ ಜೊತೆಗೇನೆ ನಾವು ಹುರಿದು ಪುಡಿ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ, ಅದು ಎರಡು ಸ್ಪೂನ್ ಆಗೋಷ್ಟು ಮಸಾಲಾನ ಸೇರಿಸ್ಕೊಂಡಿದೀನಿ. ಒಂದೂವರೆ ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರು, ಎರಡು ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಒಂದ್ ಸ್ಪೂನ್ ಆಗೋಷ್ಟು ಗರಂ ಮಸಾಲಾನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಎಷ್ಟ್ ಚೆನ್ನಾಗಿರುತ್ತೆ ಗೊತ್ತಾ ಈ ರೆಸಿಪಿ, ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಬೇಕು ಅಂದ್ರೆ ನೀವು ಟ್ರೈ ಮಾಡಿ. ಈಗ ಇದಕ್ಕೇನೆ ಚಿಕನ್ ಎಷ್ಟು ಬೇಯುತ್ತೋ ಅಷ್ಟು ನೀರ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಬೇಕು. ನಾನು ಒಂದೂವರೆ ಗ್ಲಾಸ್ ಅಷ್ಟು ನೀರ್ನ ಸೇರಿಸ್ಕೊಂಡಿದೀನಿ. ಇದು ಚೆನ್ನಾಗಿ ಕುದ್ದಿದ್ಮೇ ಆದ್ಮೇಲೆ ಅದು ಸ್ವಲ್ಪ ಡ್ರೈ ಆಗ್ಲಿಕ್ಕೆ ಬರ್ತಾ ಇರುತ್ತೆ. ಆ ಟೈಮಲ್ಲಿ ನಾವು ಕೋಕೋನಟ್ ನ ಸೇರಿಸ್ಕೊಬೇಕು, ಅಂದ್ರೆ ತೆಂಗಿನಕಾಯಿ ತುರಿ. ಇದಕ್ಕೆ ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ಕೊಳ್ಳಿ, ಅವಾಗ ತುಂಬಾ ಟೇಸ್ಟ್ ಬರುತ್ತೆ. ಇನ್ನ ಬೆಂದಿದ್ದೆಲ್ಲ ಆದ್ಮೇಲೆ ಎಣ್ಣೆ ಬಿಟ್ಕೊಳ್ತಾ ಇದೆ ಅಂತ ಬರುತ್ತಲ್ಲ, ಅಲ್ಲಿಗೆ ಬಂದ್ಮೇಲೆ ನಾವ್ ಅದಕ್ಕೇನೆ ನಿಂಬೆಹಣ್ಣು ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಗ್ಯಾಸ್ ಆಫ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಲಿವರ್ ಕೋಕೋನಟ್ ಗ್ರೇವಿ ರೆಡಿನೇ ಆಗೋಗ್ಬಿಡುತ್ತೆ. ತುಂಬಾ ಎಮ್ಮಿಯಾಗಿ ಬರುತ್ತೆ. ಚಪಾತಿಗಂತೂ ಬೆಸ್ಟ್ ಬೆಸ್ಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನೀವು ಬೇಕು ಅಂತಂದ್ರೆ ಬೇಯಿಸಿರೋ ಮೊಟ್ಟೆನೂ ಕೂಡ ಸ್ವಲ್ಪ ಮಸಾಲೆನ ಹಾಕ್ಬಿಟ್ಟು ಹುರ್ಕೊಬೋದು. ನಾನಿಲ್ಲಿ ಬೇಡ ಅಂತ ಹೇಳಿ ಹಾಗೇನೆ ಬೇಯಿಸಿಟ್ಕೊಂಡಿದ್ದೀನಿ.
ಇವತ್ತು ಮಧ್ಯಾಹ್ನದ ಊಟಕ್ಕೆ ಚಪಾತಿ, ಲಿವರು, ಹಾಗೇನೆ ಮೊಟ್ಟೆನ ಹಾಕ್ಬಿಟ್ಟು ಮತ್ತು ಬ್ರಿಂಜಲ್ ಬದನೆಕಾಯಿ ಬರುತ್ತಲ್ಲ ಹಾಕಿ ಮಾಡಿರೋದು, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ.
ನೋಡ್ತಾ ಇರ್ಬೋದು ನೀವು, ಪ್ಲೇಟ್ ಅಂತೂ ಎಷ್ಟು ಕಲರ್ಫುಲ್ ಆಗಿದೆ ಅಂತ ಹೇಳಿ. ನಾನು ಯಾವಾಗ್ಲೂ ಇದೇ ತರ ಊಟ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ, ಅಷ್ಟು ಚೆನ್ನಾಗಿರುತ್ತೆ.
ಊಟ ಹೀಗಿದೆ ಮಧ್ಯಾಹ್ನದ್ದು. ಪ್ರೋಟೀನ್, ಫೈಬರು ಎಲ್ಲ ಇದೆ. ಲಿವರ್ ಗೊಜ್ಜು, ಮೊಟ್ಟೆ ಮತ್ತು ಲಿವರ್ ಗೊಜ್ಜು, ಒಂದು ಬೇಯಿಸಿರೋ ಮೊಟ್ಟೆ, ಇದರಲ್ಲಿ ಬದನೆಕಾಯಿ ಮತ್ತು ಮೊಟ್ಟೆ ಹಾಕಿ ಮಾಡಿರೋ ಕರಿ, ಈರುಳ್ಳಿ, ಸೌತೆಕಾಯಿ, ಚಪಾತಿ, ಈ ಥರ ಇದೆ ಇವತ್ತಿನ ಡಿನ್ನರ್.
ಇವಾಗ ನಾನು ಊಟನೂ ಕೂಡ ಮುಗಿಸ್ಕೊಳ್ತೀನಿ. ಊಟ ಎಲ್ಲ ಆಗಿದ್ದಾದ್ಮೇಲೆ ಸ್ವಲ್ಪ ಹೊರ್ಗಡೆ ಹೋಗೋದಿದೆ. ಆ, ಹೋಗೋ ಪ್ಲಾನ್ ಇರ್ಲಿಲ್ಲ, ಸಡನ್ ಆಗಿ ಪ್ಲಾನ್ ಮಾಡಿದ್ದು. ಅಂದ್ರೆ ಇಲ್ಲೇ ಶಾಪಿಂಗ್ ಮಾಡ್ಕೊಂಡ್ ಬರೋಣ ಅಂತ ಹೇಳಿ, ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಆಗಿತ್ತು ಅಂತ ಹೇಳ್ಬಿಟ್ಟು ಈಗ ಊಟ ಎಲ್ಲ ಮುಗಿಸ್ಕೊಂಡು ಹಾಗೇನೆ ಸುಮ್ನೆ ನೋಡ್ಕೊಂಡ್ ಬರೋಣ ಅಂತ ಹೇಳಿ ಹೊರಟಿದೀನಿ.
ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ಆಗಿ ಊಟ ಎಲ್ಲ ಆಯಿತು. ಸ್ವಲ್ಪ ನಮ್ಮ ಮನೆ ಪಕ್ಕದಲ್ಲೇ ಒಂದು ಹೊಸದಾಗಿ ಸೂಪರ್ ಮಾರ್ಕೆಟ್ ಓಪನ್ ಆಗಿದೆ ಅಂತ ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿದ್ರಲ್ಲ, ಕಾಲ್ ಮಾಡಿ ಹೇಳಿದರು.
ಸರಿ ಅಂತ ಹೇಳ್ಬಿಟ್ಟು ಈಗ ಹೋಗಿ ನೋಡ್ಕೊಂಡು ಬರೋಣ. ಹಾಗೆ ಆಫರ್ ನಡೀತಾ ಇರುತ್ತೆ, ಏನಾದರೂ ಇದ್ದರೆ ಚೆನ್ನಾಗಿ ತೊಗೊಂಡು ಬರ್ಬೋದು ಐಟಮ್ಸ್ ಕಡಿಮೆ ಪ್ರೈಸಲ್ಲಿ ಅಂತ ಹೇಳ್ಬಿಟ್ಟು ಈಗ ಲೀಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಏನೇನು ಬೇಕು ಅಂತ ಹೇಳಿ. ನಾನು ಯಾವಾಗಲೂ ಅಷ್ಟೇ ಈ ಥರ ಲೀಸ್ಟ್ ಮಾಡ್ಕೊಂಡೇನೆ ಹೊರಗಡೆ ಹೋಗ್ತಾ ಇರೋದು. ಯಾಕಂದರೆ ತೊಗೊಂಡು ಬರೋದು ಒಂದು ನೆನ್ಪು ಮಾಡ್ಕೊಂಡು ಮನೇಲಿ ಬೇರೆ ಥರನೇ ಇದು ತೊಗೊಬೇಕು ಇದು ತೊಗೊಬೇಕು ಅಂದ್ಕೊಳ್ತೀವಿ, ಬಟ್ ಅಲ್ಲಿ ಹೋದ್ಮೇಲೆ ಅದನ್ನು ಬಿಟ್ಬಿಟ್ಟು ಬೇರೆದೆಲ್ಲನೂ ತುಂಬ್ಕೊಂಡು ಬಂದಿರ್ತೀವಿ. ಹಾಗಾಗಿ ಇವಾಗ ಲಿಸ್ಟ್ ಮಾಡೋದನ್ನ ಪ್ರ ನಾನು ಡೈಲಿ ಮಾಡ್ಕೊಳ್ತೀನಿ. ಮುಂಚೆ ಅದೇ ಥರ ಮಾಡ್ಕೊಳ್ತಾ ಇದ್ದೆ. ಹಾಗಾಗಿ ನೋಡೋಣ, ಏನು ಮನೆಗೆ ಮಾತ್ರ ಸುಮ್ಮನೆ ಸ್ವಲ್ಪ ಗ್ರಾಸರಿ ಎಲ್ಲ ತರಬೇಕು. ಅಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಜೊತೆಗೆ ಫ್ರೂಟ್ಸ್ ಎಲ್ಲ ಸ್ವಲ್ಪ ಖಾಲಿಯಾಗಿತ್ತು. ನೋಡೋಣ, ಕಡಿಮೆ ಪ್ರೈಸಲ್ಲಿದ್ದರೆ ತೊಗೊಳ್ತೀನಿ. ಹೆಂಗೆಂಗಿದೆ ಪ್ರೈಸು ಅಂತ ಚೆಕ್ ಮಾಡ್ಕೊಳ್ತೀನಿ ಫಸ್ಟು. ಕಡಿಮೆ ಇದೆ ಪರವಾಗಿಲ್ಲ ಅನ್ಸಿದ್ರೆ ತೊಗೊಳ್ತೀನಿ, ಇಲ್ಲಾಂದರೆ ನೋಡಬೇಕು. ಅವಾಗ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ಈಗ ಹೊರಟಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಬಟ್ಟೆ ಎಲ್ಲ ಒಣಗಾಕಿದ್ದೆ, ಅದನ್ನು ಕೂಡ ತಂದು ನೋಡಿ ಬಂದು ಫೋಲ್ಡ್ ಮಾಡಬೇಕು. ಇವಾಗ ಹೋಗ್ಬಿಟ್ಟು ಬಂದಮೇಲೆ ಈ ಕೆಲಸ ಮಾಡ್ತೀನಿ.
ಇನ್ನ ಇವಾಗ ಸೂಪರ್ ಮಾರ್ಕೆಟ್ಗೂ ಬಂದ್ವಿ. ಇವಾಗ ಏನೇನ್ ಬೇಕು ಅಂತ ಹೇಳಿ ನೋಡ್ತಾ ಇದ್ದೆ. ಜಾಸ್ತಿ ಏನು ತಗೊಳೋದ್ ಬೇಡ, ಎಷ್ಟು ಬೇಕು ಅಷ್ಟೇನೆ ತಗೊಳ್ಳೋಣ, ಸುಮ್ನೆ ಹಾಳಾಗ್ಬಿಡುತ್ತೆ ಅಂತೇಳಿ ಎಲ್ಲಾನು ಡೇಟ್ ಎಲ್ಲ ನೋಡ್ಕೊಂಡು ತಗೊಳ್ತಾ ಇದ್ದೆ. ಇನ್ನು ಹಾಗೇನೆ ಅದು ಹೊಸ ಸ್ಟೋರ್ ಓಪನ್ ಮಾಡಿದಾರಲ್ವಾ, ಮೇಲ್ಗಡೆನೂ ಸ್ವಲ್ಪ ಐಟಮ್ಸ್ ಎಲ್ಲ ಇದೆ ಅಂತ ಹೇಳಿದ್ರು. ಕಣ್ಣು ಕುಗ್ತಾ ಇತ್ತು ಈ ಐಟಮ್ಸ್ ಎಲ್ಲಾನು. ಹಾಗಾಗಿ ಸುಮ್ನೆ ಹೋಗಿ ಅಲ್ಲೂ ವಿಸಿಟ್ ಮಾಡ್ಕೊಂಡು ಬಂದೆ. ಹಾಗೇನೆ ಅಲ್ವಾ, ಹೊಸ ಐಟಮ್ಸ್ ಏನಾದ್ರು ಕಣ್ಣಿಗೆ ಬಿದ್ರೆ ಅದನ್ನ ತಗೊಂಡ್ಬಿಡ್ಬೇಕು ಅಂತ ಅನ್ಸುತ್ತೆ. ತಗೊಂಡ್ಮೇಲೆ ಯೋಚನೆ ಬರುತ್ತೆ, ಅಯ್ಯೋ ಇದು ಯಾಕಾದ್ರೂ ತಗೊಂಡ್ವಿ ಅಂತ ಹೇಳಿ. ಇನ್ನ ಈ ಡ್ರೈ ಫ್ರೂಟ್ಸ್ ಎಲ್ಲ ವೆರೈಟಿ ಆಗಿತ್ತು, ಅದನ್ನ ನೋಡ್ತಾ ಇದ್ದೆ. ಹಾಗೇನೆ ನನ್ಗೆ ಯಾಕೋ ಇದು ಡಿಫ್ರೆಂಟ್ ಆಗಿದೆ ಅನ್ನಿಸ್ದಾಗ ಆಗ ನೋಡ್ತಾ ಇದ್ದೆ.
ಫ್ರೆಂಡ್ಸ್, ಇವಾಗ ಇಲ್ಲೇ ಸೂಪರ್ ಮಾರ್ಕೆಟ್ಗೆ ಹೋಗಿ ಬರ್ತೀವಿ, ಹೊಸ್ದಾಗಿ ಓಪನ್ ಮಾಡಿದ್ದಾರೆ ಅಂತ ಹೇಳಿದ್ವಲ್ಲ, ಹೋಗಿ ಬಂದ್ವಿ. ತೋರಿಸ್ತೀನಿ ನಾನು ನಿಮ್ಗೆ ಏನೇನು ತಂದಿದ್ದೀನಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಆಫರ್ ಎಲ್ಲ ಡಿ ಮಾರ್ಟ್ಗೆ ನೋಡಿದ್ರೆ ಫ್ರೆಂಡ್ಸ್, ಡಿ ಮಾರ್ಟಿಗೂ ಇದಕ್ಕೂ ಕಂಪೇರ್ ಮಾಡಿದ್ರೆ ತುಂಬ ಕಡಿಮೆ ಸಿಕ್ತು. ಮೋಸ್ಟ್ಲಿ ಇವತ್ತು ಆಫರ್ ಇದೆ ಅಂತ ಅನಿಸುತ್ತಲ್ಲ, ಅದಕ್ಕೆ ಅನಿಸುತ್ತೆ. ಒನ್ ವೀಕ್ ಇದೆ ಈ ಆಫರು, ತರ್ಟೀತ್ವರೆಗೂ ಇದೆ. ನೀವು ಏನಾದರೂ ಪರ್ಚೇಸ್ ಮಾಡಿ ನಿಜವಾಗ್ಲೂ ತೂರ್ದಾಲೆಲ್ಲ ಪರ್ ಕಿಲೋ ಟೂ ಹಂಡ್ರೆಡ್ ಇದೆ ಡಿ ಮಾರ್ಟಲ್ಲೇ. ಇಲ್ಲಿ ಬಂದು ಹಂಡ್ರೆಡ್ ರುಪೀಸು, ಪ್ಯೂರ್ ಕ್ವಾಲಿಟಿ. ಮತ್ತು ಎಲ್ಲನೂ ಅಷ್ಟು ಐಟಮ್ಸು ನಾನು ಅದಾದ್ರ ಪ್ರೈಸ್ ಹೇಳ್ತೀನಿ ನಿಮಗೆ. ಕುಕುಂಬರ್ ತೊಗೊಂಡಿದ್ದೀನಿ, ಕಿಲೋ ಮೇಲೆ ಜಾಸ್ತಿ ಇದೆ. ಎಷ್ಟು ಫ್ರೆಶ್ ಆಗಿದೆ ಅಂತ ಹೇಳಿ. ಟ್ವೆಂಟಿ ಫೋರ್ ರುಪೀಸು, ಒಂದು ಕಾಲು ಕೆ ಜಿ ಇದೆ, ಒಂದು ಕಾಲು ಕೆ ಕಿಲೋ ಇದೆ. ಆ್ಯಂಡ್ ಇವಾಗ ಪಂಪ್ಕಿನ್ ಸೀಡ್ಸ್ ತೊಗೊಂಡಿದ್ದೀನಿ ನಾನು ನೋಡಿ, ಸಿಕ್ಸ್ಟಿ ಏಯ್ಟ್ ರುಪೀಸು. ಬೇರೆ ಕಡೆ ತುಂಬ ಇದೆ, ಡಿಮಾರ್ಟಲ್ಲೇ ಒನ್ ಟ್ವೆಂಟಿ ರುಪೀಸ್ ಆ ಥರ ಇದೆ. ಬರೀ ಹಂಡ್ರೆಡ್ ಗ್ರಾಮ್ಸ್ಗೆ ಸಿಕ್ಸ್ಟಿ ಏಯ್ಟ್ ರುಪೀಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಪೌಡರ್ನು ತಗೊಂಡೆ. ಇದೇನು ಎಮ್ ಆರ್ ಪಿ ಇದೆ ಅದೇ ಬಿಲ್ ಹಾಕಿದ್ದಾರೆ. ಮಿಲೆಟ್ಸ್ ತಗೊಂಡೆ, ಒನ್ ಫಾರ್ಟಿ ನೈನ್ ರುಪೀಸ್ ಇದೆ. ಇದು ಬಂದು ಮಿಲೆಟ್ಸ್ ಅಂದ್ರೆ ನವಣೆ ಸಜ್ಜೆ ಎಲ್ಲ ಬರುತ್ತಲ್ಲ ಅದು ನೋಡಿ, ನೈಂಟಿ ನೈನ್ ರುಪೀಸ್. ಎಷ್ಟಿದೆ ಗೊತ್ತಾ ಇದು? ಅರ್ಧ ಕೆ ಜಿಗೆ. ನಾವು ನಾರ್ಮಲ್ ಆಗಿ ತಗೊಳ್ತೀವಿ ಅಂದ್ರೆ ಇದು ಅರ್ಧ ಕೆ ಜಿಗೆ ಒನ್ ಫಿಫ್ಟಿ ರುಪೀಸ್ ಇದೆ. ಇದು ನೈಂಟಿ ನೈನ್ ರುಪೀಸು, ತುಂಬಾ ಕಡಿಮೆ ಅಂತ ಅನ್ನಿಸ್ತು ನನಗೆ. ರೆಡ್ ಬಾಯ್ಲ್ಡ್ ರೈಸ್ನ ತಗೊಂಡಿದ್ದೀನಿ, ಫಾರ್ಟಿ ನೈನ್ ರುಪೀಸ್ ಕಿಲೋ. ಇಲ್ಲೇ ಅಂಗಡಿಲಿ ಕೇಳಿದಕ್ಕೆ ಏಯ್ಟಿ ರುಪೀಸ್ ಹೇಳಿದ್ರು. ಮೊನ್ನೆ ನಮ್ಮ ಹುಡುಗ ತಂದಿದ್ದೆ, ಅಷ್ಟು ಕ್ವಾಲಿಟಿನೂ ಕೂಡ ಚೆನ್ನಾಗಿರ್ಲಿಲ್ಲ. ಬಟ್ ಕ್ವಾಲಿಟಿ ಅಂತೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ರಾಜ್ಮಾ ಕಾಳು ಇದು ಅಷ್ಟೇನೆ, ಇದು ಅರ್ಧ ಕೆ ಜಿ ಡಿಮಾರ್ಟಲ್ಲಿ ಒನ್ ಫಿಫ್ಟಿ ರುಪೀಸ್ ಏನೋ ಇದೆ. ನಾನು ಒಂದ್ಸಲ ತಂದಾಗ ನಾನು ಮರ್ತೋಗ್ಬಿಟ್ಟಿದ್ದೀನಿ, ಬಟ್ ಒನ್ ಫಿಫ್ಟಿ ಮೇಲೇನೆ ಇರೋದು. ಬಟ್ ನೋಡಿ ಇಲ್ಲಿ ಫೈವ್ ಹಂಡ್ರೆಡ್ ಗ್ರಾಮ್ಸ್ಗೆ ಬರೀ ಸಿಕ್ಸ್ಟಿ ಫೋರ್ ರುಪೀಸ್. ಎಷ್ಟು ಕಡಿಮೆ ಸಿಕ್ತು ಗೊತ್ತಾ? ಅದು ಕ್ವಾಲಿಟಿ ಅಂತೂ ಎಕ್ಸಲೆಂಟ್. ಬಾದಾಮಿನ ತಗೊಂಡೆ, ಮನೇಲಿ ಇತ್ತು ಹಾಗಾಗಿ ಸ್ವಲ್ಪ ತಗೊಂಡೆ. ನೋಡ, ಮೇಯ್ನು ನಾವು ಡ್ರೈ ಫ್ರೂಟ್ಸ್ನ ತಗೊಂಡ್ ಬರೋಣ ಅಂತ ಹೇಳಿ ಹೋಗಿದ್ದು. ಹಾಗೆ ಸ್ವಲ್ಪ ಕಡಿಮೆ ಇತ್ತಲ್ವ, ಸ್ವಲ್ಪ ಬೇರೆ ಗ್ರಾಸರಿ ಎಲ್ಲಾನು ತಗೊಂಡ್ ಬಂದೆ. ಆ್ಯಂಡ್ ನೈಂಟಿ ನೈನ್ ರುಪೀಸ್ ಡಿಮಾರ್ಟಲ್ಲಿ ಟೂ ಹಂಡ್ರೆಡ್ ಆ್ಯಂಡ್ ಸಮಥಿಂಗ್ ಇದೆ. ಎಷ್ಟು ಕ್ವಾಲಿಟಿ ಆಗಿದೆ ಅಂತಂದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನಮ್ಮ ಏರಿಯಾದಲ್ಲಿ ಇರೋರು ಯಾರ್ಯಾರು ಎಚ್ ಎಸ್ ಆರ್ ಅಲ್ಲಿ ಇದ್ದೀರಾ ಅವ್ರು ಹೋಗಿ ಖಂಡಿತ ಬೈ ಮಾಡಿ. ಇದು ಮತ್ತೆ ಕ್ಯಾಶ್ಯೂ ನಟ್ಸ್ ತಗೊಂಡ್ ಬಂದೆ. ಮನೇಲಿ ಸ್ವಲ್ಪ ಇದೆ, ಮುಗ್ದೋಗ್ತಾ ಇದೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನನ್ನ ಮಗ ಲಂಚ್ ಬಾಕ್ಸ್ಗೆಲ್ಲಾನು ಹಾಕ್ಕೊಟ್ಟು ಕಳಿಸ್ತೀನಿ, ಅವ್ನು ಚೆನ್ನಾಗಿ ತಿಂತಾನೆ ಇದನ್ನೆಲ್ಲ ಡ್ರೈ ಫ್ರೂಟ್ಸ್ನೆಲ್ಲ. ಹಾಗಾಗಿ ನಾನು ಕುಕ್ಕಿಂಗು ಮಾಡ್ತಾ ಇರ್ತೀನಿ, ಎಲ್ಲ ಬೇಗ ಖಾಲಿ ಆಗುತ್ತೆ. ನಾನಿದು ಹಾಫ್ ಕಿಲೋ ತೊಗೊಂಡಿದ್ದೀನಿ. ಇದು ಬಂದು ಫೋರ್ ಫಿಫ್ಟಿ ಆಯಿತು. ಕಿಲೋ ಬಂದು ತೌಸಂಡ್ ಅಬೋವ್ ಇದೆ, ಬಟ್ ಕಡಿಮೆಗೆ ಹಾಕೊಟ್ರು ಇವರು. ಹಾಫ್ ಕಿಲೋನ ಜಾಸ್ತಿ ಐತೆ ಅನ್ನಿಸ್ತದೆ, ಅರ್ಧ ಕೆ ಜಿ ಐತೆ ಇದು.
ಹಾಂ, ತೂಕ ಕಡಿಮೆ ಬರ್ತಾರೆ ಅದು.
ಇದು ಬಂದು ಗ್ರಾಮ್ದಲ್ಲ ಅರ್ಧ ಕೆ ಜಿ ತೊಗೊಂಡೆ, ತರ್ಟಿ ನೈನ್ ರುಪೀಸು. ಇದು ಬಂದು ಸನ್ಫ್ಲವರ್ ಸೀಡ್ಸ್ ಬೇಕಿತ್ತು ತೊಗೊಂಡೆ. ಇದು ಬಂದು ಬರೀ ಫೋರ್ಟೀನ್ ರುಪೀಸು. ಡೌಟು ಇದು ಜಾಸ್ತಿ ಇರಬೇಕು. ಪಂಪ್ಕಿನ್ ಸೀಡ್ಸ್ ತೊಗೊಂಡೆ, ಇದು ಪಂಪ್ಕಿನ್ ತಾನೆ? ಹಾಂ, ಅವ್ರು ಕಡಿಮೆಗೆ ಹಾಕೊಟ್ರು ಅನಿಸುತ್ತೆ. ಇದು ಕಾಬೂಲ್ ಕಡಲೆ ಚೆನ್ನ ಬಿಲ್ ನೋಡಿ, ಇದು ಬರೀ ಸಿಕ್ಸ್ಟಿ ಒನ್ ರುಪೀಸು. ಏನೇ ಇದೊಂದು ತೊಗೊಂಡೆ, ಇದೊಂದು ಬಂದು ಏಯ್ಟಿ ನೈನ್ ರುಪೀಸು. ಇದು ಕಡಿಮೆಗೆ ಹಾಕಿದ್ರೋ ಇಲ್ವೋ ನೋಡಲಿಲ್ಲ ನಾನು. ಇದೊಂದು ತಗೊಂಡೆ, ಅಂದರೆ ನೆನ್ನೆ ಮುರಿದೋಯ್ತು, ಹಾಗಾಗಿ ಸ್ಟ್ರಾಂಗ್ ಇದೊಂದು ತಗೊಂಡೆ. ಆ್ಯಂಡ್ ಮಾಮೂಲಿಯಾಗಿ ನನ್ನ ಮಗನಿಗೆ ಕ್ರೀಮ್ ಬೇಕಿತ್ತು, ಕ್ರೀಮ್ ಒಂದು ತೊಗೊಂಡಿದ್ದೇನೆ. ಮತ್ತು ನಾನು ಆ್ಯಪಲ್ ಸೈಡರ್ ವಿನಿಗರ್ ಚಿಕ್ಕ ಬಾಟಲ್ ತಂದೆ, ನೋಡೋಣ ಕುಡಿಯೋಣ, ನನ್ನ ಬಾಡಿಗೆ ಸೆಟ್ ಆದರೆ ಆಮೇಲೆ ದೊಡ್ಡ ತೊಗೊಳ್ಳೋಣ ಅಂತೇಳಿ ಚಿಕ್ಕದು ತೊಗೊಂಡು ಬಂದೆ. ಇದು ಬಂದು ಖಾಲಿ ಹೊಟ್ಟೆಲಿ ತೊಗೋಬೇಕು. ಸ್ಪ್ರೇ ಬಾಟಲ್ ಬೇಕಿತ್ತು, ಅದೊಂದು ತೊಗೊಂಡು ಬಂದೆ. ಇದು ಬಂದು thirty eight rupees, M R P ಒಂದು ರುಪಿ ಕಡಿಮೆ ಮಾಡಿದ್ದಾರೆ ಅಷ್ಟೇ. ಇದಕ್ಕೆ ಇದೊಂದು ತೊಗೊಂಡೆ. ಯಾರಿಗೆ ಗೊತ್ತು ಕಮೆಂಟಲ್ಲಿ ತಿಳಿಸಿ. ಚಕ್ಕೋತ ನಾನು ತೊಗೊಂಡೆ ಇರಲಿ ಅಂತ ಹೇಳಿ. ನಂಗೆ ಅದು ಒಂದು ಪೀಸ್ ಆದರೆ ತಿಂತೀನಿ, ಜಾಸ್ತಿ ಇರೋದು ತಿನ್ನಲ್ಲ, ಹಾಗಾಗಿ ಇದೊಂದು ತೊಗೊಂಡು ಬಂದೆ. ನೋಡಿ ಮೂಂಗ್ ದಾಲು ಅಷ್ಟೇ, ಅರ್ಧ K G fifty rupees fifty rupees. ಅಂಗಡಿಯಲ್ಲಿ ಬಂತು ಅಥವಾ ಡಿ ಮಾರ್ಟಲ್ಲಿ ಬಂತು ಅಂದರೆ ಏಯ್ಟಿ ರುಪೀಸ್ ಏನು ನೈಂಟಿ ರುಪೀಸ್ ಮೇಲೆ ಇತ್ತು, ನೈಂಟಿ ರುಪೀಸ್ ಹಂಡ್ರೆಡ್ ರುಪೀಸ್ ಮೇಲೇ ಇತ್ತು. ಇದು ನೋಡಿ ಎಷ್ಟು ಕಡಿಮೆ ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಡೆ. ನನಗೆ ಕಾಫಿ ಫಿಲ್ಟರ್ ಬೇಕಿತ್ತು, ಹಾಗಾಗಿ ಮೀಡಿಯಮ್ ಸೈಜ್ ತೊಗೊಂಡೆ. ಟೂ ಟ್ವೆಂಟಿ ಇದೆ M R P, one sixty nine ರುಪೀಸ್ಗೆ ಕೊಟ್ಟಿದ್ದಾರೆ ನೋಡಿ. ಒಂದು ಕಾಫಿ ಫಿಲ್ಟರ್ ತುಂಬ ದಿನದಿಂದ ತೊಗೋಬೇಕು ಅನ್ನಿಸ್ತಾ ಇತ್ತು, ಹಾಗಾಗಿ ತೊಗೊಂಡೆ ನೋಡಿ. ತಗೊಂಡಿದ್ದಾನೆ, ಇದು ಹೆಂಗಾಡೋದು ನನಗೂ ಗೊತ್ತಿಲ್ಲ, ಯಾವ ಥರ ಆಟ ಆಡ್ತಾರೆ ಅಂತ ಹೇಳಿ. ಇದೊಂದು ತೊಗೊಂಡಿದ್ದಾನೆ ಅವನು. ಸೊ ಇದೊಂದು ತೊಗೊಂಡಿದ್ದಾನೆ. ನನ್ನ ಮಗನಿಗೆ, ಅವನು ಇನ್ನೂ ಸ್ಕೂಲ್ಗೆ ಹೋಗಿದ್ದಾನೆ, ಇನ್ನೂ ಬಂದಿಲ್ಲ. ಅವ್ನು ಬಂದರೆ ಅವ್ನು ಸರ್ಪ್ರೈಸ್ ಆಗಲಿ ಅಂತ. ಅವನಿಗೆ ಈ ಥರ ಪ್ರಾಣಿಗಳು ಪಕ್ಷಿಗಳು ಇವರೆಲ್ಲ ಬ್ರಷಸ್ಸು ಡ್ರೆಸ್ಸು ಯಾವುದೇ ಆದರೂ ತುಂಬ ಇಷ್ಟಪಡ್ತಾನೆ. ಹಾಗಾಗಿ ನನಗೊಂದು ಈ ಸರ್ಪ್ರೈಸಾಗಿರಲಿ ಅಂತ ಹೇಳ್ಬಿಟ್ಟು ತಂದೆ. ಕಾಣಿಸ್ತೈತಾ ಚೆನ್ನಾಗಿ?
ಹ್ಞೂ.
ಈ ಥರ ಟೂತ್ ಬ್ರಷ್ ಎಲ್ಲ ಅವ್ನು ತುಂಬ ಇಷ್ಟಪಡ್ತಾನೆ, ಹಾಗಾಗಿ ತಂದು ತಗೊಂಡು ಬಂದೆ. ಅವನಿಗೆ ತುಂಬ ಬ್ರಷು ಕೂಡ ಹಳೇದಾಗಿತ್ತು ಅಂತ ಹೇಳ್ಬಿಟ್ಟು ಮಾಮೂಲಿಯಾಗಿ ಒಂದು ಪೆನ್ಸಿಲ್ ಬೇಕಿತ್ತು, ಅದನ್ನು ತೊಗೊಂಡೆ ಅವನಿಗೆ. ಸೋಪು ಎಷ್ಟು ಕ್ವಾಲಿಟಿ ಆಗಿದೆ ಅಂದರೆ ಒಂದು ಫಾರ್ಟಿ ಫೈವ್ ರುಪೀಸ್ ಜಾಸ್ತಿ ಅನ್ನಿಸ್ತು, ಬಟ್ ಕ್ವಾಲಿಟಿ ವೈಸ್ ನೋಡಿದ್ರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನಿಜವಾಗ್ಲೂ ಕೊಡೋದು ಫಾರ್ಟಿ ಫೈವ್ ರುಪೀಸ್ ಅನಿಸ್ಬಿಡ್ತು ನನಗೆ. ನೋಡಿ ಎಷ್ಟೊಂದು ತಗೊಂಡೆ, ನಂಗೆ ತುಂಬ ಇಷ್ಟ ಆಯಿತು. ಎಷ್ಟು ಕ್ವಾಲಿಟಿ ಆಗಿದೆ ನೋಡಿ. ಹಾಗೆ ಲಿಕ್ವಿಡ್ ಎಲ್ಲ ನಾನು ಇದು ಸ್ವಲ್ಪ ಸ್ವಲ್ಪನೇ ತೊಗೊಳ್ತೀನಿ. ನಾನು ಸೊ ನಾನ್ ವೆಜ್ ಮಾಡಿದಾಗ ಅಷ್ಟೇ ನಾನು ಲಿಕ್ವಿಡ್ಸ್ ಯೂಸ್ ಮಾಡೋದಾಗಿ. ಆ್ಯಂಡ್ ಇದ್ರ ಜೊತೆಗೆ ಮಾಮೂಲಿ ಸೋಪ್ಸ್ ಬೇಕಾಗಿತ್ತು ಪಾತ್ರೆ ತೊಳೆಯೋದಕ್ಕೆ. ನಾನು ಈ ಥರ ಚಿಕ್ಕ ಸೋಪ್, ಯಾಕಂದರೆ ನೀರು ಬಿದ್ದು ಬಿದ್ದು ಎಲ್ಲ ವೇಸ್ಟ್ ಆಗಿಬಿಡುತ್ತೆ ದೊಡ್ಡ ತಗೊಂಡ್ರೆ. ಹಾಗಾಗಿ ಈ ಥರದ್ದು ಒಂದು ಫೈವ್ ರುಪೀಸ್ ಅಥವಾ ಟೆನ್ ರುಪೀಸ್ ನಾನು ಯೂಸ್ ಮಾಡೋದು. ಹಾಗಾಗಿ ಇದೊಂದು ತೊಗೊಂಡು ಬಂದೆ. ಫ್ರೆಂಡ್ಸ್, ಇಷ್ಟೆಲ್ಲ ತೊಗೊಂಡು ಬಂದಿರೋ ಅಂಥದ್ದು. ನೀವು ಯಾರಾದರೂ ಎಚ್ ಎಸ್ ಆರ್ ಅಲ್ಲಿ ಇದ್ದರೆ ಖಂಡಿತ ನೀವು ಆ ಶೋ ಇದು ಶಾಪಿಗೆ ವಿಸಿಟ್ ಮಾಡ್ಬೋದು. ಆ ಶಾಪ್ ನೇಮ್ ಬಂದು colours fair and D Mart ಅಂತ ಹೇಳಿ, ತುಂಬ ಚೆನ್ನಾಗಿದೆ. ಅದನ್ನು ಕೂಡ ಡಿ ಮಾರ್ಟೇ, ಬಟ್ ಅಂದರೆ ಸ್ವಲ್ಪ ಇದ್ರ ಥರ ಶಾಪಿಂಗ್ ಮಾಲ್ ಥರ ಇದೆ, ತುಂಬ ಚೆನ್ನಾಗಿದೆ. ಹಾಗಾಗಿ ನಿಮ್ಗೆ ಯಾರಾದರೂ ಬೇಕು ಅಂತಂದರೆ ನೀವು ಹೋಗಿ ಬೈ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಅದು ಆಫರ್ ನಡೀತಾ ಇದೆ, ಈ ಆಫರ್ ಬಂದು ಒನ್ ವೀಕ್ ಇರುತ್ತೆ, ನಿಮ್ಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಹಾಗಾಗಿ ನಾನು ಡಿಸ್ಕೌಂಟಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟೇ ಹೋಗಿ ತೊಗೊಂಡು ಬಂದಿದ್ದು. ಈಗ ಇದನ್ನೇ ನಾನು ಹೊರಗಡೆಯಿಂದ ತಂದಿದ್ರೆ ಇದಕ್ಕೊಂದು four thousand five thousand bill ಆಗಿರೋದು. ನನಗೆ ಅರೌಂಡ್ ಟೂ ತೌಸಂಡ್ ತ್ರೀ ಸಮಥಿಂಗಲ್ಲಿ ನನಗೆ ಮುಗೀತು. ಹಾಗಾಗಿ
ಇಷ್ಟನ್ನೆಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದಿರೋ ಅಂತದ್ದು.
ಇವತ್ತು ಯಾವುದೇ ರೀತಿ ಡಿಟಾಕ್ಸ್ ಡ್ರಿಂಕ್ ಆಗಲಿ ವೆಯ್ಟ್ ಲಾಸ್ ಡ್ರಿಂಕ್ ಆಗಲಿ ಏನೂ ಮಾಡ್ಕೊಂಡಿಲ್ಲ. ಯಾಕಂದರೆ ಸ್ವಲ್ಪ ಲೇಟಾಗಿ ಇವತ್ತು ಎದ್ದಿದ್ದು, ವಾಕಿಂಗ್ ಎಲ್ಲ ಹೋಗಿ ಬಂದು ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ಅದನ್ನೊಂದು ಸ್ಕಿಪ್ ಮಾಡಿದೆ. ಆಗ ಸ್ಕೂಲಿಂದ ಬರಬೇಕು, ಬಂದಿಲ್ಲ. ಅವ್ನು ಬರೋಷ್ಟೊತ್ತಿಗೆ ಇದನ್ನೆಲ್ಲ ಎತ್ತಿಟ್ಬಿಟ್ಟು ಆಮೇಲೆ ಮಾಮೂಲಿಯಾಗಿನ್ನ ಬಟ್ಟೆ ಮಡ್ಚೋದಿದೆ ಸ್ವಲ್ಪ, ಅದೊಂದು ಮಡ್ಚ್ಕೊಬೇಕು.
ಇಷ್ಟು ಕೆಲಸ ಮುಗಿಸ್ಕೊಂಡು ಇನ್ನು ಡಿನ್ನರ್ಗೆ ನೈಟು ರೆಡಿ ಮಾಡ್ಕೊಬೇಕು.
ಆಗ್ಲೇ ಹೇಳ್ದಂಗೆ ನಾನೀಗ ಫಸ್ಟು ಇಲ್ಲಿ ಐಟಮ್ಸ್ನೆಲ್ಲ ನಾನು ಎತ್ತಿಟ್ಕೊಂಡ್ಬಿಟ್ಟು ಆಮೇಲೆ ಡಿನ್ನರ್ ರೆಡಿ ಮಾಡೋಣ ಅಂತೇಳಿ ಅನ್ಕೊಂಡು ತಂದಿರೋ ಐಟಮ್ಸ್ ಎಲ್ಲ ನಾನು ತೆಗ್ದು ನಾನು ಫಸ್ಟ್ ಸೆಟ್ ಮಾಡ್ಕೊಂಡ್ಬಿಡ್ತೀನಿ ಅಲ್ಲಲ್ಲಿಗೆ. ಯಾವ್ಯಾವ ಪ್ಲೇಸಲ್ಲಿ ಏನೇನು ಇಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಲ್ಲಿಗೆನೆ ಸೆಟ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲ ಅಂತ ಅಂದ್ರೆ ಸುಮ್ಮನೆ ಅದು ಹಾಗೆ ಉಳ್ದು ಬಿಡುತ್ತೆ. ಇನ್ನು ನೆಕ್ಸ್ಟ್ ಏನಾದ್ರು ಇಡೋದಕ್ಕೆ ಹೋದ್ರೆ ಅಲ್ಲಿ ಕೆಲಸ ಜಾಸ್ತಿ ಅನ್ಸ್ಬಿಡುತ್ತೆ. ಹಾಗಾಗಿ ಯಾವ ಏನು ಐಟಮ್ಸ್ನ ತರ್ತೀನಿ ನಾನು ಅಲ್ಲೇನೆ ಇಟ್ಬಿಟ್ಟು ಮತ್ತೆ ಖಾಲಿಯಾಗಿರೋದನ್ನ ಅಲ್ಲೇನೆ ರೀಫಿಲ್ ಮಾಡ್ಬಿಟ್ಟು ಇಟ್ಕೊಂಡ್ಬಿಡ್ತೀನಿ. ಏನಾದ್ರೂ ಎಕ್ಸ್ಟ್ರಾ ಸ್ವಲ್ಪ ಇದ್ರೆ, ಅಂದ್ರೆ ಉಳ್ದಿರುತ್ತಲ್ಲ ಸ್ವಲ್ಪ ಎಲ್ಲ, ಅಂದ್ರೆ ಸ್ವಲ್ಪ ಸ್ವಲ್ಪ ಉಳ್ದಿರುತ್ತಲ್ಲ ಪ್ಯಾಕೆಟ್ಸ್ಗಳಲ್ಲಿ, ಅದನ್ನ ಅಲ್ಲೇನೆ ರೀಫಿಲ್ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಫ್ರೆಶ್ ಆಗಿ ಪ್ಯಾಕೆಟ್ ಓಪನ್ ಮಾಡಿ ರೀಫಿಲ್ ಮಾಡ್ಬೇಕು ಅಂತ ಅಂದ್ರೆ ಡಬ್ಬಗಳೆಲ್ಲನೂ ಕ್ಲೀನ್ ಮಾಡ್ಕೊಂಡು ಅದ್ರ ಬಾಕ್ಸಸ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಅದಾದ್ಮೇಲೆ ನಾನು ರೀಫಿಲ್ ಮಾಡ್ಕೊಂಡು ಇಟ್ಕೊಳ್ತೀನಿ. ಅದನ್ನ ಅಲ್ಲಲ್ಲೇ ಮುಗಿಸ್ಕೊಂಡ್ಬಿಟ್ರೆ ಕೆಲಸ ಕಡಿಮೆ ಆಗುತ್ತೆ ಅಂತ ಹೇಳಿ ಇನ್ ತಂದಿರೋ ಐಟಮ್ಸ್ನೆಲ್ಲನೂ ಎಲ್ ಬೇಕಲ್ಲೇನೆ ಜೋಡಿಸ್ಕೊಂಡು ಎತ್ತಿಟ್ಕೊಂಡ್ಬಿಡೋಣ ಅಂತ ಹೇಳಿ ಎತ್ತಿಟ್ಕೊಂಡೆ. ಹಾಗೇನೆ ಇದೊಂದು ಫ್ರೂಟ್ಸ್ ತಂದಿದ್ನಲ್ವಾ, ಇದಂತೂ ಫಸ್ಟ್ ಕಟ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದೆ. ವಾಯ್ಸ್ ಡಿಸ್ಟರ್ಬೆನ್ಸ್ ಇದ್ದಿದ್ರಿಂದ ಸ್ವಲ್ಪ ವಾಯ್ಸ್ ಕೇಳಿಸಿಲ್ಲ, ಹಾಗಾಗಿ ಮತ್ತೆ ವಾಯ್ಸ್ ಅವ್ರು ಕೊಡ್ಬೇಕಾಗಿ ಬಂತು. ಇನ್ನ ಅಡ್ಗೆನೂ ಕೂಡ ಮಾಡ್ಕೊಬೇಕು. ಇದನ್ನೆಲ್ಲ ಎತ್ತಿಟ್ಕೊಂಡ್ಬಿಟ್ಟು ಆಮೇಲೆ ಅಡ್ಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫಸ್ಟ್ ಇದನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಆ ನೀವು ಹೀಗೆ ನಿಮ್ ಮನೇಲಿ ತಂದಿದ ತಕ್ಷಣ ರೀಫಿಲ್ ಮಾಡ್ಕೊಳ್ತೀರಾ ಅಥವಾ ಆಮೇಲೆ ಮಾಡ್ಕೊಳ್ತೀರಾ ಅಂತೇಳಿ ನನ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ನಾನು ಈ ಕಬೋರ್ಡಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಐಟಮ್ಸ್ ಏನಾದ್ರು ಉಳ್ದಿರೋದ್ ಇಟ್ಟಿರ್ತೀನಲ್ವಾ, ಅದನ್ನ ಆಗ್ಲೇ ಹೇಳ್ದಂಗೆ ಫಸ್ಟ್ ಚೆಕ್ ಮಾಡ್ಕೊಂಡು ಅದಾದ್ಮೇಲೆ ನಾನು ಕಬೋರ್ಡ್ ಒಳಗಡೆ ಜೋಡ್ಸಿಟ್ಕೊಳ್ತೀನಿ. ಅದ್ರಲ್ಲಿ ಯಾವ್ಯಾವ ಸ್ವಲ್ಪ ಸ್ವಲ್ಪ ಇದೆ ಅದನ್ನ ಹೊರಗಡೆ ಇಟ್ಬಿಟ್ಟು ರೀಫಿಲ್ ಮಾಡ್ಕೊಳಕ್ಕೆ ಅಂತ ಹೇಳ್ಬಿಟ್ಟು. ಇನ್ನ ಫ್ರೆಶ್ ಆಗಿ ತಂದಿರ್ತೀನಲ್ವಾ ಆ ಪ್ಯಾಕೆಟ್ಸ್ನೆಲ್ಲ ನಾನು ಚೆಕ್ ಮಾಡಿ ಒಳಗಡೆ ಜೋಡಿಸ್ಬಿಟ್ಟು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಏನಾದ್ರೂ ಉಳ್ದಿರೋದಿದ್ರೆ ಹೊರಗಡೆ ಇಟ್ಕೊಂಡ್ಬಿಡ್ತೀನಿ. ನಾನು ಯಾವಾಗ್ಲೂ ಇದೇ ತರ ಮಾಡ್ಕೊಳ್ತೀನಿ. ಅದೇನಾದ್ರೂ ನೋಡಿಲ್ಲ ಅಕಸ್ಮಾತ್ ಬಿಟ್ಬಿಟ್ರೆ ಅಂತಂದ್ರೆ ಅಲ್ಲೇನೆ ಇಳ್ದು ಬಿಡುತ್ತೆ, ಇಳ್ದು ಅಲ್ಲೇನೆ ಹುಳ ಆಗ್ಬಿಡುತ್ತೆ. ಕಡಲೆ ಬೀಜ ಸ್ವಲ್ಪ ಬೇಗನೆ ಹುಳ ಆಗ್ಬಿಟ್ಟಿತ್ತು ಈ ಸಲ, ಹಾಗಾಗಿ ಅದನ್ನ ಹೊರಗಡೆ ಇಟ್ಟೆ. ಮತ್ತೆ ಇನ್ನ ಏನಾದ್ರೂ ಐಟಮ್ಸ್ ಎಲ್ಲ ಉಳ್ದಿದ್ಯಾ ಅಂತ ಹೇಳಿ ಚೆಕ್ ಮಾಡ್ಕೊಂಡು ಮತ್ತೆ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಇರೋದು ನನ್ಗೆ ಯಾವ್ಯಾವ ಬೇಕು ಅದನ್ನ ರಿಫಿಲ್ ಮಾಡ್ಕೊಳ್ಳೋಕೆ ಅಂತ ಹೊರಗಡೆ ಇಟ್ಬಿಟ್ಟು ಇನ್ ಮಿಕ್ಕಿದನ್ನೆಲ್ಲ ನಾನು ಒಳಗಡೆ ಜೋಡಿಸಿ ಅಲ್ಲೂ ಕೂಡ ಕ್ಲೀನ್ ಮಾಡಿ ಎತ್ತಿ ಇಟ್ಕೊಂಡೆ. ಇನ್ನ ಅದಾದ್ಮೇಲೆ ಮಾಮೂಲಿಯಾಗಿ ನಾನು ಜಾಸ್ತಿ ಬಳಸೋಂಥದ್ದು ಬೇಳೆ, ಕಡಲೆ ಬೀಜ ಇದೆಲ್ಲ ಇರುತ್ತಲ್ಲ, ಅದು ಬೇಗ ಖಾಲಿಯಾಗಿರುತ್ತೆ. ಅದಕ್ಕಾಗಿ ಅದನ್ನ ಫಸ್ಟ್ ರಿಫಿಲ್ ಮಾಡ್ಕೊಂಡು ನೆಕ್ಸ್ಟ್ ಇರೋದನ್ನ ರಿಟರ್ನ್ ಅಲ್ಲೇ ಇಟ್ಬಿಡ್ತೀನಿ. ಅದೇ ತರಾನೇ ನಾನು ಯಾವಾಗ್ಲೂ ಮಾಡ್ಕೊಳ್ಳೋದು. ಏನೇ ತಂದ್ರು ಅಷ್ಟೇನೆ, ವೆಜಿಟೇಬಲ್ ತಂದ್ರು ಅಷ್ಟೇನೆ, ಆ ಹಳೇದನ್ನೆಲ್ಲ ಫಸ್ಟ್ ಮೇಲೆ ಇಟ್ಬಿಟ್ಟು ಹೊಸದ್ ತಂದಿರೋದನ್ನೆಲ್ಲಾನು ಕೆಳಗಡೆ ಇಟ್ಕೊಂಡ್ಬಿಡ್ತೀನಿ. ಇದೇ ತರಾನೇ ಮಾಡ್ಕೊಳ್ತೀನಿ. ಅವಾಗ ಬೇಗನೂ ಖಾಲಿ ಆಗುತ್ತೆ, ಅದು ವೇಸ್ಟ್ ಮಾಡಿ ಬಿಸಾಕುವಂತ ಅವಶ್ಯಕತೆನೂ ಇಲ್ಲ, ಆಗ ಬರೋದು ಇಲ್ಲ. ಹಾಗಾಗಿ ಆ ತರ ಮಾಡ್ಕೊಳ್ತೀನಿ. ಇನ್ನ ಮಾಮೂಲಿಯಾಗಿ ಸ್ವಲ್ಪ ಬಟಾಣಿನೂ ಕೂಡ ಉಳ್ದು ಬಿಟ್ಟಿತ್ತು, ಅದನ್ನು ಕೂಡ ಹಾಕಿ ಇಟ್ಕೊಳ್ತಾ ಇದ್ದೆ. ನೋಡ್ತಾ ಇರ್ಬೋದು ನೀವು, ಸ್ವಲ್ಪ ಸ್ವಲ್ಪನೇ ಉಳ್ದಿತ್ತು.
ಇನ್ನ ಕಡಲೆ ಬೀಜ, ಈ ಪಂಪ್ಕಿನ್ ಸೀಡ್ಸು ಇದನ್ನೆಲ್ಲಾನು ಖಾಲಿ ಆಗಿತ್ತಲ್ವಾ, ಇನ್ನ ತಂದಿದ್ದೆ ಅಂತ ಹೇಳ್ಬಿಟ್ಟು ಅದನ್ನು ರೀಫಿಲ್ ಮಾಡ್ಕೊಳ್ತಾ ಇದ್ದೆ. ನಾನು ಪಂಪ್ಕಿನ್ ಸೀಡ್ಸ್ ಇದೆಲ್ಲಾನು ಸ್ವಲ್ಪ ಹಂಡ್ರೆಡ್ ಗ್ರಾಮ್ಸ್ ಆ ಥರನೇ ತರ್ತೀನಿ, ಯಾಕಂದ್ರೆ ಜಾಸ್ತಿ ನಾನು ಬೇಗ ಖಾಲಿ ಮಾಡೋದಿಲ್ಲ ಇದನ್ನೆಲ್ಲ. ಬೇಗ ಖಾಲಿ ಆಗೋದಂದ್ರೆ ಕ್ಯಾಶ್ಯೂ ನಟ್ಸು, ಬಾದಾಮಿ, ಇದು ವಾಲ್ನಟ್ಸ್ ಇದು ಖಾಲಿ ಆಗ್ಬಿಡುತ್ತೆ. ಇದೆಲ್ಲ ಸ್ವಲ್ಪ ಲೇಟಾಗಿ ಖಾಲಿ ಆಗುತ್ತೆ, ಹಾಗಾಗಿ ಇದನ್ನೆಲ್ಲಾನು ಕಡಿಮೆ ಕ್ವಾಂಟಿಟಿಯಲ್ಲಿ ತರ್ತೀನಿ. ಕ್ಯಾಶ್ಯೂ ನಟ್ಸು, ಬಾದಾಮಿ, ಈ ಪಿಸ್ತಾ ಇದೆಲ್ಲ ಬರುತ್ತಲ್ಲ, ಇದನ್ನೆಲ್ಲ ಜಾಸ್ತಿ ತರ್ತೀನಿ.
ಇದು ಯಾಕೋ ನಂಗೆ ಸ್ವಲ್ಪ ಹುಳ ಆಗಿ ಥರ ಅನ್ನಿಸ್ತು, ಹಾಗಾಗಿ ಈ ಥರ ಪ್ಲೇಟ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನು ವಿಡಿಯೋನ ಎಂಡ್ ಮಾಡೋಣ ಅನ್ಕೊಂಡಲ್ವಾ, ಇನ್ನು ನನ್ನ ಮಗನೂ ಕೂಡ ಬಂದ, ಸರಿ ಅಂತ ಹೇಳ್ಬಿಟ್ಟು ಇರು ಇರು ಬಿಸ್ತೀನಿ. ನನ್ನ ಮಗನೂ ಕೂಡ ಬಂದ. ಇಷ್ಟ ಆಯ್ತಾ? ತೋರ್ಸಲ್ ವಿಡಿಯೋ. ಹ್ಞೂ ಏನು ಪೆನ್ಸಿಲ್ ನಿಂಗೆ ನೋಡು, ಜಾಸ್ತಿ ಹುರಿದು ಹುರಿದು ಖಾಲಿ ಮಾಡಬಾರ್ದು.
ಅದೆಷ್ಟು ಚೆನ್ನಾಗಿರೋ ಗೊತ್ತಾ, ಚೆನ್ನಾಗಿ ಬರುತ್ತೆ ಪೆನ್ಸಿಲ್ ಅದು.
ಹ್ಞೂ ಹಾಗೆ ಕ್ರೀಮ್ ಬೇಬಿನ ನೀನು? ಗೊತ್ತಾ? ಅಷ್ಟೇ ಫ್ರೆಂಡ್ಸ್, ಹಾಲು ಕೊಡಬೇಕು, ಇನ್ನು ಅವನಿಗೆ ಹೋಮ್ವರ್ಕ್ ಮಾಡಿಸ್ಬೇಕು.
ಮೊದ್ಲಿಗೆ ಅವನು ಯೂನಿಫಾರ್ಮ್ ಎಲ್ಲ ನಾನು ಚೇಂಜ್ ಮಾಡಿ ಶೂ ಎಲ್ಲ ರಿಮೂವ್ ಮಾಡಿಬಿಟ್ಟು ಅದಾದ್ಮೇಲೆ ಅವನಿಗೆ ಹಾಲು ಕೊಟ್ಟು ಕಾಯಿಸಿ ಕೊಟ್ಬಿಟ್ಟಾದ್ಮೇಲೆ ಅವನಿಗೆ ಹೋಮ್ವರ್ಕ್ ಎಲ್ಲ ಮಾಡ್ಸೋಂಥದ್ದು. ಇದು ಡೈಲಿ ಹೀಗೆ ಇರುತ್ತೆ. ಆ, ಒಂದೊಂದ್ಸಲ ಹೋಮ್ವರ್ಕ್ ಮಾಡಿಸ್ತೀನಿ, ಒಂದೊಂದ್ಸಲ ಸ್ಕಿಪ್ ಆಗುತ್ತೆ. ಆಗ ಏನು ಮಾಡೋದಿಕ್ಕಾಗಲ್ಲ. ಏನೋ ಸರಿ ಅಂತೇಳಿ ನಾನು ಬಟ್ಟೆ ಮಡ್ಚೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಆಗ್ಲೇ ಸ್ವಲ್ಪ ಬಟ್ಟೆ ಇತ್ತು ಅಂತ ಹೇಳುತ್ತಲ್ಲ, ಅದನ್ನ ಇನ್ನು ಫೋಲ್ಡ್ ಮಾಡಿ ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಈ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಅನ್ಕೊಂಡಿದೀನಿ. ನನ್ಗೆ ಒಂದು ಇಷ್ಟ ಆಗದಿರೋ ಕೆಲಸ ಅಂತಂದ್ರೆ ಬಟ್ಟೆ ಮಡ್ಚೋದು.
ಈಗ ಹೂ ನೋಡದಾ?
ಏನ
ಹೂನು ಹೂ ನೋಡದಾ?
ಏ ಹೆಂಗಾಡ ನಂಗೆ ಗೊತ್ತಿಲ್ಲ,
ಹೇಳ್ಕೊಡ್ತೀನಿ ಬನ್ನಿ ಆಡೋದ.
ಹೆಂಗ್ ಆಡೋದು?
ಸರಿ
ನಾನು ಬಟ್ಟೆ ಮಡ್ಸ್ಬೇಕಲ್ಲ.
ಏ ಬನ್ನಿ ಒಂದು ಆಟ ಆಡೋಣ, ಏನಾಗಲ್ಲ.
ಏ ನಂಗೆ ನಿಜವಾಗ್ಲೂ ಅದು ಆಡಕ್ ಬರೋದಿಲ್ಲ.
ಊನೋ ಕಾಡ ಅಂತ ಇದು ಒಂಥರ ಕಾರ್ಡ್ ಆಟ ಆಡೋ ಥರ ಚೆನ್ನಾಗಿರುತ್ತೆ.
ಸ ತಡಿ,
ಆಡದಾ? ನಾ ಹೇಳ್ಕೊಟ್ಟಿನಿ ಹೆಂಗ್ ಆಡೋದು ಅಂತ. ಸರಿ ತೋರಿಸು ಮೊದಲು.
ಇದೇನ್ ಕಾರ್ಡ್ ಅಂತ ಗೊತ್ತಿಲ್ಲ, ಇವತ್ತೇ ಫಸ್ಟ್ ನೋಡ್ತಾ ಇರೋದು. ಅದೇ ನಾವು ಇವಾಗ ಸೂಪರ್ ಮಾರ್ಕೆಟ್ಗೆ ಹೋಗಿ ಬಂದ್ವಲ್ಲ, ಅವಾಗ ತಗೊಂಡಿದ್ದ. ಅದು ನಂಗೆ ಏನ್ ಕಾರ್ಡ್ ಅಂತ ಗೊತ್ತಾಗಿಲ್ಲ, ಈಗ ಆಡೋಣ ಅಂತ ಅಂದ್ಬಿಟ್ಟು ಅಂತ ಇದ್ದ. ನಾನು ನೋಡಿದ್ರೆ ಬಟ್ಟೆ ಮಡಿಸ್ಬೇಕು, ತಗೊಂಡ್ ಬಂದು ನಾನು ಜ್ಯೂಸ್ ಕುಡಿತೀನಿ ಅಂತ ಹೇಳ್ಬಿಟ್ಟು. ಹ್ಮ್
ಇನ್ನು ಮಾಮೂಲಿಯಾಗಿ ನನ್ಗೆ ಕಾರ್ಡ್ಸ್ ಎಲ್ಲ ಆಡೋದಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಅಂಡ್ ಬರೋದು ಇಲ್ಲ. ಇನ್ನು ನಮ್ಮ ಹುಡುಗ ಹೇಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಂದು ಕೊಟ್ಟಿದ್ದ, ಅದನ್ನೇ ನೋಡ್ತಾ ಇದ್ದೆ ಈಗ ಆಡೋದು ಅಂತ ಹೇಳಿ.
ಚೆಸ್.
ನೋಡಿ ಫ್ರೆಂಡ್, ಈ ಗ್ಲಾಸಸ್ ಬಂದು ನಾನು ಮೀಶೋದಲ್ಲಿ ಆರ್ಡರ್ ಮಾಡ್ಕೊಂಡಿದ್ದು. ಫೈಬರ್ ಇದು, ಗ್ಲಾಸಸ್ ಅಲ್ಲ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಈ ತರ ಜ್ಯೂಸ್ ಎಲ್ಲಾನು ಕುಡಿಯೋಕ್ಕಂತೂ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ.
ಮೂರು ಮೂರು ಆರು ಬಂದಿರುತ್ತೆ ನಿಮಗೆ. ಏಳು ಮಂದಿ ಎಲ್ಲರೂ ಏಳು ಏಳು ಕಾರ್ಡ್ ಹಾಕೋದು ನೋಡಿ.
ಕಲರ್ ಇಲ್ಲ ಹಾಕಿದ್ರೆ ನಾನು ಗೆದ್ದೆ.
ಹಾಂ,
ಹಾ.
ಕಲರ್ ಚೂಸ್ ಎಲ್ಲೋ ಎಲ್ಲ ಎಲ್ಲ ಎಲ್ಲ.
ಏ! ಓ, ಎಲ್ಲನೇ ಫ್ರೆಂಡ್ಸ್, ನಾನೇ ಗೆದ್ದೆ. ನಂಗೆ ಬಟ್ ಇದು ಹೆಂಗ್ ಆಡೋದು ನಂಗೆ ಅಷ್ಟೊಂದು ಐಡಿಯಾ ಇಲ್ಲ, ಬಟ್ ನಾನೇ ಗೆದ್ದಿದ್ದು. ಫ್ರೆಂಡ್ಸ್, ಅವ್ರು ಕುತ್ಕೊಂಡಲ್ಲಿ ಹಾಲಲ್ಲಿ ಆಟ ಆಡ್ತಾ ಇದ್ದಾರೆ. ನಾನು ಒಂದೇ ಆಟ ಆಡಿದ್ದು, ನಂಗೇನು ಅದರಲ್ಲೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಸರಿ ಅಂತ ಹೇಳ್ಬಿಟ್ಟು ಈಗ ಬಟ್ಟೆ ಎತ್ತಿ ಮಡ್ಚೋಣ ಅಂದ್ಬಿಟ್ಟು ಮಡಚ್ತಾ ಇದ್ದೆ. ಇನ್ನು ಈಗ ಒಂದು ನಾನು ಪ್ರಾಡಕ್ಟ್ನ ಆರ್ಡರ್ ಮಾಡಿದ್ದೆ ಮೀಶೋದಲ್ಲಿ, ಅದು ಕೂಡ ಬರ್ತಾ ಇದೆ. ಜಸ್ಟ್ ಇಲ್ಲೇ ನಿಮ್ಮ ಮನೆ ಹತ್ರ ಇದ್ದೀವಿ ಅಂತ ಕಾಲ್ ಮಾಡಿದ್ರು, ಅದನ್ನು ಕೂಡ ಇವಾಗ ರಿಸೀವ್ ಮಾಡ್ಕೊಬೇಕು. ಮಗಂದೇ ಸ್ವಲ್ಪ ಬಟ್ಟೆ ಜಾಸ್ತಿ ಇದೆ, ಅವನಿಗೆ ಸ್ವಲ್ಪ ದೊಡ್ಡ ದೊಡ್ಡ ಡ್ರೆಸ್ ಎಲ್ಲ ಈಗ ನಾವು ತಂದಿರೋದು ದೊಡ್ಡ ಡ್ರೆಸ್ ಆಗಿರ್ಬೋದು, ಮತ್ತು ಯಾರಾದ್ರು ಬರ್ತಡೇಲೆಲ್ಲ ಗಿಫ್ಟ್ ಮಾಡಿರ್ತಾರಲ್ವ, ಅದು ತುಂಬ ದೊಡ್ಡ ದೊಡ್ಡದಿರುತ್ತೆ. ಅದನ್ನು ನಾನು ಬಳಸೇ ಇರಲಿಲ್ಲ, ಎತ್ತಿಟ್ಬಿಟ್ಟಿದ್ದೆ. ಸರಿ ಅಂತ ಅಂದ್ಬಿಟ್ಟು ನಿನ್ನೆ ವಾಶ್ ಮಾಡಿ ಎಲ್ಲನೂ ಒಣಗಾಕಿದ್ದೆ. ಇನ್ಮೇಲೆ ಒಂದು ಸ್ವಲ್ಪ ದೊಡ್ಡವನಾದ್ನಲ್ಲ, ಇವಾಗ ಹಾಕೋಣ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ದಿನ ಆಗಿತ್ತಲ್ಲ ಎತ್ತಿಟ್ಟು, ಹಾಗಾಗಿ ಒಂದು ಸಲ ವಾಶ್ ಮಾಡ್ತೀನಿ. ಯಾವುದೇ ಬಟ್ಟೆ ಆದರೂ ಅಷ್ಟೇ ಒಂದು ಸಲ ವಾಶ್ ಮಾಡಿ ಹಾಕ್ತೀನಿ. ಹಾಗಾಗ್ಬಿಟ್ಟು ಹಾಗಂತೇಳಿ ನಿನ್ನೆ ಎಲ್ಲನೂ ವಾಶ್ ಮಾಡಿ ಹಾಕಿದ್ದೆ. ತುಂಬ ದೊಡ್ಡ ದೊಡ್ಡದಿರೋದೆಲ್ಲ ಎತ್ತಿ ಮೇಲೆ ಇಟ್ಬಿಟ್ಟಿದ್ದೆ, ಯೂಸ್ ಮಾಡೋದು ಮಾತ್ರ ಕೆಳಗಡೆ ಇಟ್ಕೊಂಡು. ಇನ್ನು ಅದನ್ನು ಕೂಡ ಎತ್ತಿ ನೆನ್ನೆಲ್ಲ ಮಿಷಿನ್ಗೆ ಹಾಕ್ಬಿಟ್ಟು ಇವಾಗ ಫೋಲ್ಡ್ ಮಾಡ್ತಾ ಇದ್ದೀನಿ. ಬಟ್ಟೆನೇ ಜಾಸ್ತಿ ಇದೆ. ಅದರಲ್ಲಿ ಆಗಲೇ ಹೇಳ್ದಂಗೆ ಪಾರ್ಸಲ್ ಕೂಡ ಬರುತ್ತೆ ಅಂತ ಹೇಳಿದ್ರಲ್ವಾ, ಅದನ್ನು ತಂದ್ಬಿಟ್ಟು ಅದು ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ. ಏನಿಲ್ಲ, ಸ್ವಲ್ಪ ಕೇಕ್ ಬೀಟರ್ ಬೇಕಿತ್ತು ನನಗೆ. ಮನೇಲಿ ನಾನು ಬೇಕ್ರಿಲೆಲ್ಲ ಕೇಕ್ ತಂದರೆ ನಂಗೆ ಅಷ್ಟೊಂದು ತಿಂದರೆ ನನಗೇನೋ ಬಾಡಿಗೆ ಸೆಟ್ ಆಗಲ್ವೇನೋ, ಏನೋ ಆಗೋದೇ ಇಲ್ಲ. ನನ್ನ ಮಗನ ಬರ್ತಡೇಲಿ ಕೇಕ್ ತರೋದು ಬಿಟ್ಟರೆ ನೀವು ಯಾವಾಗಲೂ ತರೋದಿಲ್ಲ. ಇನ್ನು ಬರ್ತಡೇ ಅದು ಇದ್ರಲ್ಲಿ ಮಾತ್ರ ತರೋದು. ತಿನ್ನಬೇಕು ಅನ್ಸಿದ್ರು ನಾನು ತರೋದಿಲ್ಲ, ಮನೇಲೇ ತಿನ್ನಬೇಕು ಅನ್ಸಿದ್ರು ಒಂದೆರಡು ದಿನ ಟೈಮ್ ತೊಗೊಂಡ್ಬಿಟ್ಟು ಫ್ರೀ ಆಗಿದ್ದಾಗ ಮಾಡ್ಕೊಂಡು ತಿನ್ಕೊಂಡ್ಬಿಡ್ತೀನಿ. ಹಾಗಾಗಿ ಸ್ವಲ್ಪ ವಿಪ್ಪಿಂಗ್ ಕ್ರೀಮ್ ಎಲ್ಲ ಮನೇಲೇ ಮಾಡ್ಕೊಳ್ತೀನಲ್ಲ ನಾನು, ಹಾಗಾಗಿ ಬೇಕೇ ಬೇಕಾಗುತ್ತೆ ಬೀಟರು ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿದ್ದೆ ಒಂದು ತ್ರೀ ಫೋರ್ ಡೇಸ್ ಬ್ಯಾಕು. ಅದು ಇವತ್ತು ಬರ್ತಿದೆ ಅಂತ ಹೇಳ್ಬಿಟ್ಟು ಈಗ ಜಸ್ಟ್ ಕಾಲ್ ಮಾಡಿದರು. ಸರಿ, ಅಷ್ಟೊತ್ತಿಗೆ ಬಟ್ಟೆ ಎಲ್ಲನೂ ಮಡ್ಚ್ಕೊಂಬಿಡೋಣ, ಆಮೇಲೆ ಬಂದಮೇಲೆ ಬೀಟರ್ ಹೋಗಿ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದು ಬಂದರೆ ಅದನ್ನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ. ಅದರ ಲಿಂಕ್ ಏನಾದರೂ ಬೇಕು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಲಿಂಕ್ ನಿಮಗೆ ಶೇರ್ ಮಾಡ್ತೀನಿ. ಕಡಿಮೆ ಪ್ರೈಸಲ್ಲೇ ಇದೆ ಅದು ಬಂದು. ಒಂದು ನನಗೆ ಫಸ್ಟು ಕೇಕ್ ಬೀಟರ್ ತೊಗೋಬೇಕು ಅನ್ನಿಸ್ದಾಗ ಅದು ಒಂದೂವರೆ ಸಾವಿರ ಎರಡು ಸಾವಿರ ಮೇಲಿತ್ತು. ಇವಾಗ ಬರೀ ತ್ರೀ ಫಿಫ್ಟಿ ರುಪೀಸ್ಗೆನ ಸಿಗ್ತಾ ಇದೆ, ತ್ರೀ ಫಿಫ್ಟಿ ಸಮಥಿಂಗ್ ಇದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಬಂದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಷ್ಟೊತ್ತಿಗೆ ಇದನ್ನೆಲ್ಲ ಎತ್ತಿಟ್ಕೊಂಡ್ಬಿಡ್ತೀನಿ ಇವಾಗ. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ಟೂ ಮಿನಿಟ್ಸಲ್ಲಿ ಆರ್ಡರ್ ಬರುತ್ತೆ ಅಂತ ಹೇಳಿ ಬಂದಿದೆ. ನೋಡೋಣ. ನಾನು ತ್ರೀ ಫಿಫ್ಟಿ ಸಮಥಿಂಗ್ ಇದೆ ಅಂದರೆ three eighty three eighty open ಮಾಡೋಣ. ಇನ್ನು ನಾನು ಜಸ್ಟ್ ಈಗ ಬಂತಲ್ಲ, ಅನ್ಬಾಕ್ಸಿಂಗು ಮಾಡಿ ಏನು ಚೆಕ್ ಮಾಡಿಲ್ಲ, ಡೈರೆಕ್ಟಾಗಿ ಓಪನ್ ಮಾಡೋಣ ಅಂತೇಳಿ.
ಅಂದರೆ ಯಾವುದೇ ಒಂದು ಪ್ರಾಡಕ್ಟ್ ಬಂದರೆ ಬೇಗನೆ ಓಪನ್ ಮಾಡಿ ನೋಡ್ಕೊಂಡ್ಬಿಡ್ಬೇಕು. ಯಾಕಂದರೆ ರಿಟರ್ನ್ ಪಾಲಿಸಿ ಎಲ್ಲ ಕಡಿಮೆ ಇರುತ್ತಲ್ಲ, ಬೇಗ ಓಪನ್ ಮಾಡಿ ನೋಡಿಬಿಟ್ರೆ ನಮಗೆ ಚೆನ್ನಾಗಿಲ್ಲ ಅನ್ಸರ್ ನಾವು ರಿಟರ್ನ್ ಹಾಕೊಂಡ್ಬಿಡ್ಬೋದು. ಇಲ್ಲ ಅಂತಂದ್ರೆ ಅಯ್ಯೋ ಪ್ರಾಡಕ್ಟ್ ಈ ಥರ ಆಯ್ತಲ್ಲ ಅಂತ ಬೇಜಾರಾಗ್ತಾ ಇರುತ್ತೆ. ಬೇಗ ನೋಡ್ಕೊಂಡ್ಬಿಡ್ಬೇಕು. ಹಾಗಾಗಿ ಓಪನ್ ಮಾಡ್ತಾ ಇದ್ದೀನಿ. ಇದೆ ನೋಡಿ, ಈ ಥರ ಇದೆ. ಇದು ಬಂದು ಟೂ ಸಿಕ್ಸ್ಟಿ ವ್ಯಾಲ್ಟಲ್ಲಿ ನಾನು ತೊಗೊಂಡಿದ್ದೀನಿ. ಕಲರು ನಾನು ಪಿಂಕ್ ಪಿಂಕ್ ಆರ್ಡರ್ ಮಾಡಿದ್ದೆ, ಬಟ್ ಒಳಗಡೆ ಯಾವ ಕಲರ್ ಇದೆ ಅಂತ ನೋಡೋಣ. ಮೋಸ್ಟ್ಲಿ ಇದ್ದೇ ಇರಬೇಕು ಅನಿಸುತ್ತೆ, ಬಿ ಕಲರನ್ನೇ. ನೋಡ್ತಾ ಇರ್ಬೋದು ನೀವು. Max top super hand mixer ಅಂತ ಹೇಳ್ಬಿಟ್ಟು ಚೆನ್ನಾಗಿರುತ್ತೆ. ಎಷ್ಟು ಕ್ವಾಲಿಟಿಯಾಗಿರುತ್ತೆ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಮಾಡಿದ್ದೀನಿ. ಇನ್ನೊಂದು ಸ್ಟೋರ್ ಯಾವ ಥರ ನಾವು ಕ್ಲೀನ್ ಮಾಡ್ಕೊಂಡು ಸ್ಟೋರ್ ಮಾಡ್ಕೊಬೇಕು, ಯಾವ ಥರ ಯೂಸ್ ಮಾಡಬೇಕು ಅಂತೇಳಿ ಇದು ಮೆನೋ ಕೊಟ್ಟಿದ್ದಾರೆ. ಆ್ಯಂಡ್ ಪರವಾಗಿಲ್ಲ, ಫೋರ್ ಬ್ಲೇಡ್ಸ್ ಬಂದಿದೆ. ನಾನು ತ್ರೀ ಬ್ಲೇಡ್ಸ್ ಏನೋ ಅಂತ ನೋಡಿದ್ದು ಅನಿಸುತ್ತೆ, ನೆನಪಿಲ್ಲ. ಇದಕ್ಕೆ ಇದು ಆಟ ಎಲ್ಲ ನಾವು ಮಿಕ್ಸ್ ಮಾಡ್ಕೊಳ್ತೀವಲ್ಲ, ಬ್ಲೇಡ್ಗಳು ಯಾವ ಥರನಾದ್ರು ಯೂಸ್ ಮಾಡ್ಬೋದು. ಆ್ಯಂಡ್ ಕೊಟ್ಟಿದ್ದಾರೆ. ಇದು ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಕೇಕ್ ಬೀಟ್ ಆಗುತ್ತೆ ಅನಿಸುತ್ತೆ ನೋಡಿ.
ಇನ್ನು ಈ ಪ್ರಾಡಕ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಈಗ ನಾನ್ ಪರ್ಚೇಸ್ ಮಾಡಿದ್ನಲ್ವಾ, ಹಾಗಾಗಿ ಹೊಸಬ್ರಿಗೆ ಗೊತ್ತಾಗ್ಲಿ ಅಂತೇಳಿ ತೋರಿಸ್ತಿದ್ದೀನಿ.
ಹಾಗಾಗಿ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ಸ್ಟಾಗ್ರಾಮಲ್ಲೂ ಫೇಸ್ಬುಕ್ಕಲ್ಲೆಲ್ಲ ಸೇಮ್ I D ಇದೆ. ನೀವು ಹೋಗಿ ನಮ್ಮ ಐ ಡಿನ ಫಾಲೋ ಮಾಡಿ ಆಯಿತಾ. ಮತ್ತು ಲೈಕ್ ಮಾಡಿ. ನಮ್ಮ ಬ್ಲಾಗ್ಸ್ ಎಲ್ಲೆಲ್ಲಿಂದ ನೋಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ ಆಯಿತಾ. Thank you, keep watching. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.